ಬರ್ತಾನ ಬಿಡ ಮುದುಕ, ತೊಗೊಂಡ್ ಬರ್ತಾನ.
ತರ್ತಿ ಹೊಯ್ಕಿ ಹಂಗಾರ?
ಹಾ ಹೋಗ್ಯಾನ ನೋಡಣ. ಹಾ ಹೋಗ್ಯಾನ.
ಏಯ್ ಬಾಯ್
ಯಾಕ?
ಆ ವಾಂಟ್ ಕರೆ
ಹಾ
ಮುಂದೆ ನಿನಗೊಂದು ಹಾಕೋ ತಗೊಂಡು ಬಾ.
ಈ ವಯಸ್ಸಾಗ ಎದಕ್ ಬೇಕು ಬಿಡ ಮುದುಕ ನಮಗ.
ಹಾ ಬ್ಯಾಗ್ ತಗೋ. ಅಲ್ಲಲೇ ನಾ ಕುಸ್ತಿ ಹಿಡ್ದದ್ ಗೊತ್ತತ್ತಿಲ್ಲ ನಿನಗ?
ಹೌದಾ? I I ನಾನು ಚಲವ ನೀನು ಆ ದಿಲ್ಲಿ ಸತ್ಪಾಲ್ ನಿಂಬಾಟ ಮುತಳ ಚಮ್ಮ ನಿಂಬಾಟ ಎಂದ್ ಬಿದ್ದು ಬಂದೆ ಇಲ್ಲ,
ಅಲ್ಲಲೇ ಹಾ ಅಲ್ಲ, ನಾ ಎಂದನ ಮುಗುಲ ನೋಡ್ಲೆ ಮನಿಗೆ ಬಂದಲ್ಲೇ.
ನನಗೇನು ಗೊತ್ತಿಲ್ಲ. ಏ ಇಲ್ಲ ಇಲ್ಲ ಬಿಡು ಮುದುಕ.
ಹಂಗಾರ ಹೊಯ್ಕಿ
ಏ ಹೋಗ್ಯ ನೋಡು ಮುದುಕ.
ಬಾಯ್ಲೆ
ಯಾಕ?
ವಾಂಟ್ ಕರೆ.
ಹಾ
ಮತ್ತ ಲಗಳ್ಯಾರ ಗಂಗವನ್ ಕೂಡ ನಿನ್ನ ಸಂಗತಿ ಇಟ್ಟು ಹೋಗಿದಾರ ಅವ್ರ.
ಏ ಹೋಗಿದಾರ ಅಲ್ಲ ಮುದುಕ.
ಆ ಮುಂದ ನೀನು ಹರಿಬಿದ್ದಿ.
ಏನು ನಾವೆಲ್ಲ ಆಗತ್ತದ ತಗೋ ಮುದುಕ.
ಆಕೆ ಹರಿ ಬೀಳ್ವಾಳ, ಯಾಕೆ ನೀ ಹರಿ ಬೀಳ್ಬಾಡ?
ಏ ಅಂಥದಕ್ಕೆ ಭಾಳ ಹುಷಾರಿಲ್ಲ ತಗೋ ಮುದುಕ ನಾವ.
ಯಾಕೆ ಆಕೆ ವಯಸ್ಸಾಕಿ ತಡ್ಕೋತಾಳ, ನೀ ತಡ್ಕೋಕ್ ಆಗುದಿಲ್ಲ.
ಹಾ ಏ ಭಾಳ ಹುಷಾರಿರ್ತಾವ ತಗೋ ಮುದುಕ ನಾವ.
ಆ ಹೋಗಾಕೇನ?
ಹಾ ಏ ಹೋಗ್ಯ ನೋಡು ಮುದುಕ.
ಹೋಗಂಗಾರ.
ಹಾ ಹೋಗ್ಯ ನೋಡ.
ಏಯ್ ಬಾಲಲ್ಲಿ
ಯಾಕ?
ವಾಂಟಿ ಮುಂದ ಮಲ್ಕೋ ವ್ಯವಸ್ಥಾನ ಅಂದು
ಹಾ ಅದಕ್ಕೂ ಒಂದು ವ್ಯವಸ್ಥೆ ಮಾಡಿದ್ರ ಮುದುಕ.
ಏನ್ ಮಾಡಿದೆ?
ಆ ಹೊರಸ ಒಂದು ತಂದು ಇಟ್ಟಿದ್ದೇನ,
ಹಾ ಹಾ
ಈ ಕುಪ್ಪಟಿಗೂ ಒಂದು ತಂದು ಇಟ್ಟಿದ್ದೇನ ಒಂದು.
ಹಾ ಅಲ್ಲ ಹೊಕ್ಕಿ ಆ ಗಾದಿನ ಚಾಕಿ ಹಾಕೊಂಡ್ ಮಕ್ಕೋಲಿ.
ಹಾಂ ಹಾಂ ನಾ ಬರೋ ಮಟ್ಟ ಗಾಡಿ ಟ್ಯಾಂಕ್ ಹಾಕೋ ಮಕ್ಕಳು ಹೋಗ್ಯ ನೋಡ.
ಅಲ್ಲಲೇ ಹೊಕ್ಕಿ ಹೋಗಂಗಾರ. ಏ ಬಾಯ್ಲಿ, ಅಲ್ಲಲೇ ನಿನ್ನ ಇಲ್ದ ನಾ ಮಕ್ಕೊಂಡೇನಲ್ಲಿ ಯಾವಾಗೂ.
ಹಾಂ ಹೋಗ್ಯ. ಯಾಕ? ಏನು ನಾ ಬರೋ ಮಟ್ಟ ಹೆಂಗಾರ ಮಲ್ಕೊ ಮುದುಕ.
ಅಲ್ಲಲೇ ನೋಡಿದಿಯಲ್ಲ, ಇಟ್ಟು ಮುದುಕರಾದೀವಿ ನಾವು.
ಹೌದಾ?
ಇನ್ನು ನಿನ್ನ ಬಿಟ್ಟು ಯಾವಾಗಾರ ಮಕ್ಕೊಂಡೆ ನಾನು?
ಏ ಇಲ್ಲ ಮುದುಕ, ಇದೊಂದು ಸರ್ತಲ್ ಹೆಂಗಾರ ಮಾಡಿಕೋ.
ಹಂಗಾರ ಹೊಕ್ಕಿ ಹೋಗಂಗಾರ.
ನಾ ಹೊಯ್ಕೆ ನೋಡು ಮುದುಕ. ನಾ ಹೊಯ್ಕೆಂತ.
ಬಾಯ್ಲಿ.
ಯಾಕ?
ಇದ ಬಸ್ ಫ್ರೀ ಅದಾವ, ಮತ್ತು ಹರಿಗಾಡ್ಕೊಂತ ಹೋದೆ.
ಹಾಂ ಯಾವ್ದು ಎಲ್ಲ ಹೆಂಗಸರಿಗೆ ಮಾಡಿಟ್ಟ ಅಂತ ತಗೋ ಮುದುಕ.
ಹ್ಞೂ ಅವ ಅವ ಮಾಡಿದ್ದನ ಇದ.
ಹಾಂ ಹಾಂ ಸಿದ್ದರಾಮಯ್ಯ ಮಾಡಿದ್ದನ.
ಅಲ್ಲ ಈಗ ಹೊಕ್ಕೇನಂತಿ ಬಿಡ್ನಿ.
ಹಾಂ
ಮುಂದೆ ಆಕಿ ಗಂಗವ್ವ ಹರಿಯದಾಕಿ ಭಾಳ ಚಂದ ಕರ್ಕೊಂಡು ಬಾ ಆಕಿನ.
ಹಾಂ ಹರಿಯೋದಕ್ಕೆ ಏ ಭಾಳ ಹುಷಾರಲ್ಲೇ ಕರ್ಕೊಂಬರ್ತಾನ ಮುದುಕ.
ಬೈಲ್ ಹೊಂಗಲ್ದಾಗ ಲಗಳ್ಯಾರ ಮನಿ ಅಂದ್ರ ದೊಡ್ಡ ಮನಿ ತನದವ್ರವ್ರ.
ಹ್ಞೂ ಏ ದೊಡ್ಡ ಮನೆ ತಂದವ್ರ.
ಮತ್ತ ಅವರುಗೇಡು ಮಾಡಿ ಯಾವನಾರ ಹಿಡಿ ತುಂಬ ಕೊಡ್ತಾನಂತ ಅವನ ಆಸೆಗೆ ಬಿದ್ದ ನನ್ನ ಅಬರು ಕಳೆದ ಮನಿಗೆ ಬಂದಿ.
ಏ ಇಲ್ಲ ಮುದುಕ. ಏ ಅಂಥದಕ್ಕೆಲ್ಲ ಭಾಳ ಹುಷಾರದ ತೋರ ಮುದುಕ ನಾವ.
ನಾ ಒಂದು ಜನಪದ ಅಂತನ ಅಲ್ಲಿ
ಏ ಅಣ್ಣ ಮುದುಕ, ಅದೇನು ಅಣ್ಣ.
ಸಾಲ ಬಣ್ಣದ ಬಂಡಿ ಬೈಲೊಂಗಲಾದಾಗ ಎಲ್ಲಿದ್ದ ಮಂದ್ಯಾಗ, ಸಾಲ ಬಣ್ಣದ ಬಂಡಿ ಬೈಲೊಂಗಲಾದಾಗ ಎಲ್ಲಿದ್ದ ಮಂದ್ಯಾಗ, ಜನರೆಲ್ಲ ಜಾತ್ರೆ ಮಾಡಿ ಬರ್ಲಿ ಸಿಗ್ಲಿಲ್ಲ ಪೌಳ್ಯಾಗ, ಜನರೆಲ್ಲ ಜಾತ್ರೆ ಮಾಡಿ ಬರುವಾಗ ಸಿಗ್ಲಿಲ್ಲ ಪೌಳ್ಯಾಗ.
ಮಂದ್ಯಾಗ ಮಂದ್ಯಾಗ
ಸಾಲ ಬಣ್ಣದ ಬಂಡಿ ಬೈಲೊಂಗಲಾದಾಗ ಎಲ್ಲಿದ್ದ ಮಂದ್ಯಾಗ, ಸಾಲ ಬಣ್ಣದ ಬಂಡಿ ಬೈಲೊಂಗಲಾದಾಗ ಎಲ್ಲಿದ್ದ ಮಂದ್ಯಾಗ, ಜನರೆಲ್ಲ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ, ಜನರೆಲ್ಲ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ.
ಆಗ ಮಂದಿ
ಎಂದೆಲ್ಲ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ. ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ. ಜನರೆಲ್ಲ ಜಾತ್ರೆ ಮಾಡಿ ಬರುವಾಗ ಎಲ್ಲಿದ್ದ ಮಂದ್ಯಾಗ, ಜನರೆಲ್ಲ ಜಾತ್ರೆ ಮಾಡಿ ಬರುವಾಗ ಎಲ್ಲಿದ್ದ ಮಂದ್ಯಾಗ, ಸಾಲ ಬಣ್ಣದ ಬಂಡಿ ಬೈಲೊಂಗಲಾದಾಗ ಎಲ್ಲಿದ್ದ ಮಂದ್ಯಾಗ, ಸಾಲ ಬಣ್ಣದ ಬಂಡಿ ಬೈಲೊಂಗಲಾದಾಗ ಎಲ್ಲಿದ್ದ ಮಂದ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ.
ಆಗ ಬಂಡಿ ಮಂದ್ಯಾಗ ಸಿಗಲಿಲ್ಲ ಪೌಳ್ಯಾಗ. ಎಲ್ಲಿದ್ದ ಮಂದ್ಯಾಗ ಸಾಲ ಬಣ್ಣದ ಬಂಡಿ ಬೈಲೊಂಗಲಾಗ ಎಲ್ಲಿದ್ದ ಮಂದ್ಯಾಗ, ಕಲ್ಮೇಶ್ವರ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ.
ಹರ ಹರ ಎಂದು ತೇರ ಎಳುವಾಗ ಎಲ್ಲಿದ್ದ ಮಂದ್ಯಾಗ, ಹರ ಹರ ಎಂದು ತೇರ ಎಳುವಾಗ ಎಲ್ಲಿದ್ದ ಮಂದ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ. ಸಾಲ ಜಾಗ
ಹರ ಎಂದು ತೇರ ಎಳುವಾಗ ಎಲ್ಲಿದ್ದ ಮಂದ್ಯಾಗ, ಹರ ಹರ ಎಂದು ತೇರ ಎಳೆಯುವಾಗ ಎಲ್ಲಿದ್ದ ಮಂದ್ಯಾಗ, ಕಲ್ಮೇಶ್ವರ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆಯಾಗ ಹುಡುಕಾಡಿ ಬಂದೇನ ಸಿಗಲಿಲ್ಲ ಪೌಳ್ಯಾಗ.
ಏ ಹರ ಹರ ಎಂದು ತೇರ ಎಳುವಾಗ ಸಿಗಲಿಲ್ಲ ಮಂದ್ಯಾಗ, ಹರ ಹರ ಎಂದು ತೇರ ಎಳುವಾಗ ಸಿಗಲಿಲ್ಲ ಮಂದ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆಗ ಹುಡುಕಾಡಿ ಬಂದನ ಸಿಗಲಿಲ್ಲ ಪೌಳ್ಯಾಗ. ಸಾಲ
ಬಣ್ಣ ಬಂಡಿ ಬಲುಂಗರ್ಯಾಗ ಎಲ್ಲಿದ್ದ ಮಂದ್ಯಾಗ, ಅಲ್ಲ ಬಂಡಿ ಬಲುಂಗರ್ಯಾಗ ಎಲ್ಲಿದ್ದ ಮಂದ್ಯಾಗ, ಕಲ್ಮೇಶ್ವರ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ, ಕಲ್ಮೇಶ್ವರ ಜಾತ್ರೆ ಮಾಡಿ ಬರುವಾಗ ಸಿಗಲಿಲ್ಲ ಪೌಳ್ಯಾಗ.
ಅಲ್ಲ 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 ನಿನ್ ಭಕ್ತಿ.
ಹೋಗ್ಯಾರ ಹೋಗ್ಯಾರ ಮತ್ತೆ.
ಹಾ ಹೋಗಿ.
ಹೊಕ್ಕೆ ಹೊಕ್ಕೆ ನೋಡಿ ಮುದುಕ.
ಏ
ಯಾಕ?
ಅಲ್ಲಲ್ಲಿ ಜಾತ್ರೆ ಹುಡುಕಿರ್ ಒಂದ್ ದಿನ ಸಿಗಲಿಲ್ಲ ಅಲ್ಲಲ್ಲಿ ನೀ.
ಆ ಅಲ್ಲೇ ಇದ್ದು ಅಲ್ಲ ಜಾತ್ರೆಯಾಗಣ.
ಅಲ್ಲಲ್ಲಿ ಆ ವಯಸ್ಸು ಹುಡುಗರು ಹಿಂಬಲ್ ಬೆನ್ನ ಹತ್ತಕ್ ಹೋಗ್ಬೇಡ,
ಹಾ. ಇಲ್ಲ ಮುದುಕ, ಅಂತದಕ್ಕೆ ಭಾಳ ಹುಷಾರಿದೆ ನಾವ.
ಭಾಳ ಆಸೆ ಹಚ್ತಾರ.
ಏ ಇಲ್ಲ ತಗೋ, ಅಂತದಕ್ಕೆ ಭಾಳ ಹುಷಾರ.
ಹೋಗಿ ಹಂಗಾರ
ಹಾ ಹೊಕ್ಕ್ಯಾನ ನೋಡಿ ಮುದುಕ, ಹೊಕ್ಕ್ಯಾನ.
ಹೋಗೇ ಬಿಡ್ತಿ, ಹೋಗಂಗಾರ.
ಹಾ ಹೊಕ್ಕ್ಯಾನ ನೋಡ. ಹಾ ಹೊಕ್ಕ್ಯಾನ ಹೊಕ್ಕ್ಯಾನ.
ಹಾ ಹೋಗ್ತಿ.
ಹಾ ಹೊಕ್ಕ್ಯಾನ.
ಏ ಮುದುಕಿ,
ಹಾ ಅಲ್ಲ ಮುದುಕ, ಹೇಳ್ತಾನೆ ಕೇಳ,
ಹಾ ಹೇಳಲ್ಲ ಕೈಯಾರ.
ಹೇಳ್ತಾನೆ ಕೇಳ ಮುದುಕ.
ಹಾ ಹೇಳ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲಕ್ಕ ಒಗತನ ಬರಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಕ್ಕ. ನಾ ಯಾರಿಗೆ ಹೇಳಲೆಕ್ಕ ಒಗತನ ಎಲ್ಲವ್ವ ನನ್ನ ತಕ್ಕ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲಕ್ಕ ಒಗತನ ಬರಲಿಲ್ಲ ನನ್ನ ತಕ್ಕ.
ಹೆಂಗ ಮಾಡಲೆಕ್ಕ ಒಗತನ ಸಿಗಲಿಲ್ಲ ನನ್ನ ತಕ್ಕ. ಆ ಯಾರಿಗೆ ಹೇಳಲೆಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಕ್ಕ.
ಅಂಗಿ ತೊಟ್ಟನ ಬಾರಿ ಮೈಯೆಲ್ಲ ಹರಿದಾಡ್ತಾವ ಕೂರಿ,
ಮಡನ ಬಾರಿ ಮೈ ಮ್ಯಾಲ ಹರದಾಡತವ ಕೂರಿ.
ಅಂಗಿ ತೊಟ್ಟನ ಬಾರಿ ಮೈಯೆಲ್ಲ ಹರಿದಾಡ್ತಾವ ಕೂರಿ.
ಮಡನ ಬಾರಿ ಮೈ ಮ್ಯಾಲ ಹರದಾಡತವ ಕೂರಿ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲಕ್ಕ ಒಗತನ ಬರಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಕ್ಕ. ಆ ಯಾರಿಗೆ ಹೇಳಲೆಕ್ಕ ಒಗತನ ಎಲ್ಲವ್ವ ನನ್ನ ತಕ್ಕ.
ಕೆಳಗೆ ಕಾಲ ಸಣ್ಣ ಕೇಳರಿ ಮ್ಯಾಲ ಹೊಟ್ಟಿ ಗುಮ್ಮ, ಕೆಳಗೆ ಕಾಲ ಸಣ್ಣ ಕೇಳರಿ ಮ್ಯಾಲ ಹೊಟ್ಟಿ ಗುಮ್ಮ.
ತಳಗ ಕಾಲ ಸಣ್ಣ ಕೇಳರಿ ಮ್ಯಾಲ ಒಟ್ಟಿ ಟುಮ್ಮ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲಕ್ಕ ತನ್ನ ಬರಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ನಾ ಯಾರಿಗೆ ಹೇಳಲೆಕ್ಕ ಒಗತನ ಇಲ್ಲವ ನನ್ನ ತಕ್ಕ.
ರೊಟ್ಟಿ ತಿಂದನ ಬುಟ್ಟಿ ಇವನ ಹೊಟ್ಟಿ ತುಂಬಲ ಸೊಟ್ಟಿ,
ಆ ರೊಟ್ಟಿ ತಿಂತಾನ ತಟ್ಟೆ ಇವನ ಹೊಟ್ಟೆ ಕುಂಬಳ ಹೊಟ್ಟೆ,
ರೊಟ್ಟಿ ತಿಂದನ ಬುಟ್ಟಿ ಇವನ ಹೊಟ್ಟಿ ತುಂಬಲ ಸೊಟ್ಟಿ,
ಹೊಟ್ಟೆ ತಿಂತಾನ ತಟ್ಟೆ ಇವನ ಹೊಟ್ಟೆ ಕುಂಬಳ ಹೊಟ್ಟೆ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲಕ್ಕ ಬಗತನ ಬರಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ನಾ ಯಾರಿಗೆ ಹೇಳಲೆಕ್ಕ ಒಗತನ ಇಲ್ಲವ ನನ್ನ ತಕ್ಕ.
ಗುರು ಕಲ್ಮೇಶ್ವರ ಆತನ ಪಾದಕ ಬೇಡಿಕೋರ,
ಗುರು ಕಲ್ಮೇಶ್ವರನ ಆತನ ಪಾದ ಕರಗುವೇನ,
ಗುರು ಕಲ್ಮೇಶ್ವರ ಆತನ ಪಾದಕ ಬೇಡಿಕೋರ,
ಗುರು ಕಲ್ಮೇಶ್ವರ ಆತನ ಪಾದಕ ಬೇಡಿಕೋರ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರು ಹೇಳಲಕ್ಕ ಒಗತನ ಬರಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ನನ್ನ ಸಿಗಲಿಲ್ಲ ನನ್ನ ತಕ್ಕ, ಆ ಯಾರಿಗೆ ಹೇಳಲೆಕ್ಕ ಒಗತನ ಇಲ್ಲವ ನನ್ನ ತಕ್ಕ.
ಇದರ ಅನುಭವ ತಿಳಿಯವ್ವ ಅರವುಳ್ಳ ತಂಗಿ, ಕುಣಿಯಾದಾಡವ್ವ ದಂಗಾದಿಂಗೆ, ಕುಣಿಯಾದಾಡವ್ವ ದಂಗಾದಿಂಗೆ.
ಅರವಳ್ಳ ತಂಗಿ ಕುಣಿಯಾಡವ್ವ
ಮಕ್ಕಳ ಹಡದವ್ವ ಮನೆಯಲ್ಲಿ, ಮಕ್ಕಳ ಹಡದವ್ವ ಮನೆಯಲ್ಲಿ, ನಿನ್ನ ಚಿತ್ತತಾನದ ಬುದ್ಧಿ, ಚಿತ್ತತಾನದ ಬುದ್ಧಿ ಇನ್ನೂ ಬಿಡವಲ್ಲಿ, ಕುಣಿಯಾದಾಡವ್ವ ದಂಗಾದಿಂಗೆ.
ಹಡದವ್ವ ಮಕ್ಕಳ ಹಡದವ್ವ ನಿನ್ನ.
ತಾನದ ಬುದ್ಧಿ, ಚಿತ್ತತಾನದ ಬುದ್ಧಿ ಇನ್ನೂ ಬಿಡವಲ್ಲೇ, ಕುಣಿಯಾದಾಡವ್ವ ದಂಗ. ದೂರಿಲ್ಲ ಕೆಂಗನೂರ ಗ್ರಾಮ, ದೂರಿಲ್ಲ ಕೆಂಗನೂರ ಗ್ರಾಮ, ಅಲ್ಲಿ ಕಲ್ಮೇಶ್ವರರು ಕೂಡಿ ಮಾಡಿದ ಕಲ್ಮ, ಕುಣಿಯ ಬ್ಯಾಡವ್ವ ಗಂಗಾ ಗಂಗೆ.
ಕೆಂಗನೂರ ಗ್ರಾಮ ಸೂರಿಲ್ಲ ಕಂಗ ಅಲ್ಲಿ ಕಲ್ಮೇಶ್ವರ ನಮ್ಮ ಊರಾನು ಅಲ್ಲಿ ಕುಣಿಯ ಬ್ಯಾಡವ್ವ ಗಂಗಾ.
ಕೊನೆ ಅನುಭವ ತಿಳಿಯವ್ವ, ಅನುಭವ ತಿಳಿಯವ್ವ, ಅರವುಳ್ಳ ತಂಗಿ, ಕುಣಿಯ ಬ್ಯಾಡವ್ವ ಗಂಗಾದಿ.
ನಡೀತಿ ಹಂಗಾರ.
ಏ ನಡಿತಾನ ಮುದ್ಕ, ನಡಿತಾನ.
ಯಾವತ್ತು ಆತ್ಮೀಯ ಕಲಾಭಿಮಾನಿಗಳಲ್ಲಿ ತಿಳಿಸುವುದು ಅಂತಂದ್ರೆ, ಇಲ್ಲೇ ಈ ಒಂದು ಸದ್ಗುರು ಜ್ಞಾನೇಶ್ವರ ಕೃಪಾ ಪೋಷಿತ ನಾಟ್ಯ ಸಂಘಕ್ಕೆ ಕಂಪನಿ ಆಯರ್ ಶ್ರೀ ಬಸನಗೌಡ ಚಂದ್ರ ಪಾಟೀಲ್ ಸಾಕಿನ್ ಅರವಳ್ಳಿ ಹನ್ನೊಂದು ನೂರು ರೂಪಾಯಿ. ಹಾಗೆ.